ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ Bala ಮನೆಯೊಳಗೆ ಬರಬೇಕಾದ್ರೆ Rachana Jeeva ದಪ್ಪ ಮನೆ ಹೊರಗಿಂದ ಹೊರಗೆ ಹೋಗ್ತಾ ಇರ್ತಾನೆ. ಅಲ್ಲಿಗೆ ಜೀವನ ಹುಡ್ಕೊಂಡು ಆಚೆ ಬರ್ತಾನೆ. ಯಾಕೆ ಹಿಂಗೆ ಓಡೋಗ್ತಾ ಇದೆಯಾ ಅಂದಾಗ, ಇಲ್ಲ ಅವ್ರು ಹೋಗ್ತಾ ಇದಾರೆ ಮಗ, ಅವ್ರನ್ನ ಹಿಡಿಬೇಕು ಅಂತ ಹೋಗಿ ಅವ್ರನ್ನ ಹಿಡಿತಾನೆ. ನಿಂತ್ಕೊಳ್ಳಿ, ನೀವು ಎಲ್ಲಿ ಹೋಗ್ತಾ ಇದ್ರೆ, ಎಲ್ಲೂ ಹೋಗ್ಬೇಡಿ, ನಿಂತ್ಕೊಳ್ಳಿ ಅಂತ ಕರೀತಾನೆ. ಅವಾಗ ನಾನು ಯಾಕೆ ನಿಂತ್ಕೋಬೇಕು, ನಾನು ಇದ್ಕೊಳ್ಳಲ್ಲ, ನಾನು ಹೇಳ್ತಾ ಇದ್ದೀನಿ ವಜ್ರೇಶ್ವರಿಂದ ನಿಮ್ಗೆ ಅಪಾಯ ಇದೆ, ನೀವು ಇಲ್ಲಿರೋದು ಬೇಡ, ನಿಮ್ಮ ಮೂರು ಜನ ಬೇರೆ ಕಡೆ ಹೋಗಿ ಒಂದು ಸಂಸಾರ ಮಾಡಿ ಅಂತಂದರೆ ನನ್ನ ಮಾತನ್ನ ನೀವು ಕೇಳ್ತಾ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆಯಿತು, ನಾವು ಏನಾರು ಮಾಡ್ತಾರೆ Vajreshwari ಅನ್ನೋ ಭಯ ನಿಮಗೆ ಯಾಕೆ ಅಂದರೆ, ಇಲ್ಲ ನನ್ನ ಮಗಳಿಗೆ ಏನಾರು ಮಾಡಿಬಿಡ್ತಾರೆ ಅಂತ ಹೇಳೋಕ್ಕೆ ಅಂತ ಬರ್ತಾನೆ. ಅದು ತಡೆದು ನಿಂತ್ಕೋತಾನೆ, ಅದೇ ವಿಷಯನ ಹೇಳೋದಿಲ್ಲ. ಅದಕ್ಕೆ Bala ಕೇಳ್ತಾನೆ, ಯಾಕೋ Jeeva ಹಿಂಗೆ ಆಡ್ತಿದ್ಯಾ ಅಂತ ಅಂದಾಗ, ರಚನೆಗೆ ಏನಾರಾದ್ರೆ ನಿಮಗೇನು ಅಂತ ಕೇಳ್ತಾನೆ. ರಚನೆಗೆ ಏನಾರಾದರೆ ಅದು ಇಲ್ಲ, ಏನೂ ಆಗಬಾರ್ದು ಅಂತ ಅಂತಾನೆ. ಆಗ ವಿಷಯನ ಬಿಟ್ಕೊಡೋದಿಲ್ಲ. ಇಲ್ಲಿ ವಿಧಿ ಬಂದು ಅವ್ರ ಅಮ್ಮಂಗೆ ಕೇಳ್ತಾಳೆ, ಅಮ್ಮ ಚಿಕ್ಕಪ್ಪ ಎಲ್ಲೋದ್ರಮ್ಮ, ಅವರು ಎಲ್ಲೋ ಮನೇಲಿ ಕಾಣಿಸಲ್ಲ, ಮಾತಾಡ್ಸೋಕ್ಕೆ ಅಂತ ರೂಮ್ಗೆ ಹೋಗಿದ್ದೆ, ರೂಮಲ್ಲಿ ಚಿಕ್ಕಮ್ಮನ ಸೀರೆ ಒಡವೆ ಎಲ್ಲ ಆಚೆ ಬಿದ್ದಿತ್ತು, ಅದನ್ನೆಲ್ಲ ಎತ್ತಿಟ್ಬಿಟ್ಟು ನಾನೇ ಬಂದೆ ಅಂತ ವಿಧಿ ಅವ್ರ ಅಮ್ಮಂಗೆ ಹೇಳ್ತಾಳೆ. ಎಲ್ಲೋ ನಿನ್ನೆ ಮದುವೆ ಆಯ್ತಲ್ಲ ರಚನೆಗೆ, ಅವಳಿಗೆ ಉಡುಗೊರೆ ಕೊಡೋಕ್ಕೆ ಅಂತ ಹೋಗಿರಬೇಕು, ಹಾಗೆ ಈ ಅಮ್ಮ ಅದಕ್ಕೂ ಬಿಡಲ್ವಲ್ಲ, ಹಾಗಾಗಿ ಅವಳು ಹೋಗಿದ್ದಾರೆ ಅಂತ ಅನ್ಸುತ್ತೆ, ಕದ್ದು ಮುಚ್ಚಿ ಹೋಗೋಂಥ ಪರಿಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ ವಿಧಿ ಅಂತ ಹೇಳ್ತಾಳೆ. ಅಲ್ಲಮ್ಮ ನಂಗೊಂದು ಅರ್ಥ ಆಗ್ತಾಯಿಲ್ಲ, ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಅಕ್ಕನ ಹತ್ರ ಅವ್ರು ಮಾತಾಡೋದೇ ಕಮ್ಮಿ, ತುಂಬ ಮಾತಾಡಿದ್ದೇ ಇಲ್ಲ, ಆದರೆ ಇವರು ಇಷ್ಟು ದಿಢೀರಂತ ಚೇಂಜ್ ಆಗಿದ್ದು ಯಾಕೆ ಅಂತ ಕೇಳಿದಾಗ ಅವಳು ನನಗೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇಲ್ಲಿ Jeeva ಕೇಳ್ತಾನೆ, ನಿಮ್ಮ ಅಷ್ಟು ಪ್ರೀತಿ ಇರೋ ಏನಕ್ಕೆ Rachana ಮೇಲೆ ನಿಮ್ಗೆ ಅಷ್ಟೊಂದು ಪ್ರೀತಿ ಅಂತ ಕೇಳ್ತಾನೆ. ಏನೋ ಹೇಳ್ತಿದ್ದೆ Jeeva ಅಂತ ಕೇಳಿದಾಗ, ಹೌದು ಅವ್ರ Rachana ಇವರ ನಿಜವಾದಪ್ಪ ಅದಕ್ಕೆ ಅಂತ ಹೇಳ್ತಾನೆ. Bala ಹೇಳ್ತಾನೆ, ಏನು ಹೇಳ್ತಿದ್ದೆ Jeeva ನೀನು ಅಂತ ಅಂದಾಗ Jeeva ಏನು ಮಾಡ್ತಾನೆ, Vajreshwari ಕಳಿಸಿರೋಂಥ ವಾಯ್ಸ್ ಮೆಸೇಜ್ನ ಆನ್ ಮಾಡಿ ಇಡ್ತಾನೆ. ಏನು Manohara, ನಾನು ಕಳ್ಸಿದ ಕೆಲಸ ಮಾಡೋದು ಬಿಟ್ಟು ಮಗಳ ಮನೇಲಿ ಆರಾಮ ಹರಟೆ ಹೊಡ್ಕೊಂಡು ಕೂತಿದ್ಯಾ, ನಾನು ಹೇಳಿದ ಕೆಲಸನ ಒಬ್ಳನ್ನ ಒಪ್ಪಿಸಿ ಫಿಲಮ್ ಆ್ಯಕ್ಟ್ ಮಾಡೋದಕ್ಕೆ ಕರ್ಕೊಂಬಂದರೆ ಸರಿ, ಇಲ್ಲ ಅಂತಂದರೆ ನೀನೇ ನಿಜವಾದ ತಂದೆ ಅನ್ನೋ ಸತ್ಯ ಅವಳಿಗೆ ಹೇಳಿ ಎಲ್ಲನೂ ಹಾಳು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ Manohara ಅವನಾಗ ಅವನೇ ಒಪ್ಕೋತಾನೆ, ಹೌದು ನಾನೇ Rachana ನನ್ನ ನಿಜವಾದ ಅಪ್ಪ ಅಂತ ಒಪ್ಕೋತಾನೆ. ನಿಜವಾದ ಅಪ್ಪ ಅಂತ ಒಪ್ಕೊಂಡು ಅಳ್ಕೊಂಡು ಫುಟ್ಪಾತ್ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಅದನ್ನು Jeeva ಕೇಳಿಸ್ಕೊಂಡು ಅವನಿಗೆ ಜೀವಂಗೆ ಬೇಜಾರಾಗತ್ತೆ, ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಅಂತ. Rachana ಹಾಲಿಗೆ ಬಂದು ಕಾಫಿ ರೆಡಿ ಇದೆ ಅಂತ ಅಂದಾಗ Krishna ಹೇಳ್ತಾಳೆ, ಅಮ್ಮ ತಾತ ಹತ್ಕೊಂಡು ಆಚೆ ಹೋದರು ಅಂತ ಹೇಳ್ತಾಳೆ. ಯಾಕೆ ಹತ್ಕೊಂಡು ಹೋದ್ರು, ಬೇಬಿ ಮತ್ತು ತಾತ ಏನಾದ್ರು ಜಗಳ ಆಡಿದ್ರ ಅಂತ ಕೇಳಿದಾಗ, ಇಲ್ಲ ಅಮ್ಮ ತಾತ ಹೇಳಿದ್ರು ನೀವು ಮೂರು ಜನ ಇಲ್ಲಿ ಇರೋದು ಬೇಡ, ಬೇರೆ ಕಡೆ ಹೋಗಿ ಅಂತಂದರು, ಅದು ಬೇಬಿ ಅದಕ್ಕೆ ಆಗಲ್ಲ, ನಾವು ಇಲ್ಲೇ ಇರ್ತೀವಿ ಅಂದಿದ್ದಕ್ಕೆ ತಾತ ಹತ್ಕೊಂಡು ಹೋದರು ಅಂತ ಹೇಳ್ತಾಳೆ. ಸರಿ ಅಂತ Rachana ಹೊರಗಡೆ ಬರ್ತಾಳೆ. Jeeva ಬಂದು ಅವ್ರ ಅಪ್ಪಂಗೆ ಸಮಾಧಾನ ಮಾಡ್ಬೇಕಾದ್ರೆ ಅಪ್ಪ ಹೇಳ್ತಾನೆ, ನಾನೇ Rachana ನಿಜವಾದ ತಂದೆ, ನಾನೇ ಅವನ್ನ ಹೆತ್ತು ತಂದೆ ಕಣಪ್ಪ, ನಾನೇ ಹೆತ್ತು ತಂದೆ, ಆದರೆ ಈ ವಿಷಯನ ಎಲ್ಲೂ ಹೇಳೋಕ್ಕಾಗ್ದಲೇ ಇರೋಂಥ ಪರಿಸ್ಥಿತಿಯಲ್ಲಿದ್ದೆ, ಹಾಗಾಗಿ ನಾನು ವಿಷಯ ಹೇಳೋಕ್ಕಾಗಿರಲಿಲ್ಲ, ಆದರೆ Rachanaನೇ ನನ್ನ ಮಗಳು, ನಾನು ರಕ್ತ ಹಂಚ್ಕೊಂಡಿರೋ ಹುಟ್ಟಿರೋಂಥ ಮಗಳು ಅಂತ ಅವನಪ್ಪ ಜೀವಂಗೆ ಹೇಳ್ತಾನೆ. ಜೀವಂಗೆ ಹೇಳಿ ಎದ್ದು ನಿಂತ್ಕೋತಾನೆ. ಎದ್ದು ನಿಂತ್ಕೊಂಡಾಗ ಹಿಂದೆಗಡೆಯಿಂದ ಒಂದು ವಾಯ್ಸ್ ಬರುತ್ತೆ. ಆಗ Rachana ಕೇಳ್ತಾಳೆ, ನೀವೇ ನನ್ನ ನಿಜವಾದ ತಂದೆ ಅಂತ Rachana ಒಂದು ವಾಯ್ಸ್ ಬರುತ್ತೆ. ಅಲ್ಲಿ ಬಾಲನ ಹಿಂದೆ Rachana ನಿಂತಿರ್ತಾಳೆ. Bala ಸೈಡಿಗೆ ಬರ್ತಾನೆ. ಆಗ ರಚನೆಗೆ ನಿಜವಾದ ವಿಷಯ ಏನು ಅನ್ನೋದು ಅವ್ರ ಅಪ್ಪನ ಬಾಯಿಂದನೇ ಅವಳ ಕಿವಿಗೆ ಬೀಳುತ್ತೆ. ಅವಳು ಕೇಳಿ ಅವಳಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ದಲೇ ಅಸಹಾಯಕತೆ ನೋಡ್ತಾ ಇರ್ತಾಳೆ. ಹಾಗೆ ಅವ್ರ ಅಪ್ಪ ಕೂಡ ಏನೂ ಮಾತಾಡೋಕ್ಕಾಗದೆ ಇದು Rachana ಕೇಳಿಸ್ಕೊಂಬಿಟ್ರೆ ಅವಳಿಗೆ ಗೊತ್ತಾಗಬಾರ್ದಾಗಿತ್ತು ಅಂತ ಅನ್ಕೋತಿರ್ತಾನೆ. ಆದರೆ ಇಲ್ಲಿ Vajreshwari ಕಾಫಿ ಕುಡಿತಾ ತೇಜನ್ ಕೇಳ್ತಾಳೆ, ಈ Manohara ನಾನು ಕಳ್ಸಿದ ಮೆಸೇಜ್ ಇನ್ನೂ ರಿಪ್ಲೈ ಮಾಡಿಲ್ವಲ್ಲ, ನಾನು ಏನಾದ್ರು ಒಂಚೂರು ಕೆಮ್ಮಿದ್ರೆ ಸಾಕು ಓಡ್ ಬಂದು ಅದಕ್ಕೆ ಏನಾಯಿತು ಅಂತ ಕೇಳ್ತಿದ್ದವನು, ನಾನು ಕಳ್ಸಿರೋ ಮೆಸೇಜ್ಗೂ ರಿಪ್ಲೈ ಇಲ್ಲ, ನನ್ನ ವಾಯ್ಸ್ ಮೆಸೇಜ್ಗೂ ರಿಪ್ಲೈ ಇಲ್ಲ ಅಂದರೆ ಅಲ್ಲಿ ಏನೋ ಆಗಿದೆ ತೇಜ, ಏನಾಗಿದೆ ಅಂತ ತಿಳ್ಕೊಬೇಕು ಅಂತ ಹೇಳ್ತಾಳೆ. ಅದಕ್ಕೆ ತೇಜ ಹೇಳ್ತಾನೆ, ಏನಾಗಿರುತ್ತೆ ಅದಕ್ಕೆ ಅವ್ನು ಕೇಳ್ಕೊತಿರ್ತಾನೆ, ಅದೇ Rachana ಒಪ್ಕೊಂಡಿರಲ್ಲ, ಅವಳನ್ನ ಕನ್ವಿನ್ಸ್ ಮಾಡ್ತಾ ಇರ್ತಾನೆ ಅಂತ ತೇಜ ಹೇಳ್ತಾನೆ. ಆದರೆ ವಿಧಿಗೆ ಇಲ್ಲಿ ವಿಷಯ ಗೊತ್ತಾಗುತ್ತೆ, ಚಿಕ್ಕಪ್ಪ ಹೋಗಿರೋದು ಅವ್ರನ್ನ ಕರ್ಕೊಂಬರಕ್ಕೆ ಅಕ್ಕಂಗೆ ಅಂತ, ನಾ ಫಸ್ಟ್ ಅಕ್ಕಂಗೆ ಫೋನ್ ಮಾಡಿ ಹೇಳಬೇಕು ಅಂತ ವಿಧಿ ಅನ್ಕೋತಾಳೆ. ಇಲ್ಲಿ Rachana ಅವರಪ್ಪಂಗೆ, ನೀವು ನಿಜವಾದಪ್ಪನ, ನಿಜ ಹೇಳಿ ಅಂತ ಕೇಳ್ತಾಳೆ. ಅದಕ್ಕೆ ಅವರಪ್ಪ, ಹೌದಮ್ಮ, ನಾನೇ ನಿನ್ನ ನಿಜವಾದಪ್ಪ, ನಾನೇ ನಿನ್ನ ರಕ್ತ ಹಂಚ್ಕೊಂಡಿರುವಂಥ ಅಪ್ಪ ಅಂತ ಹೇಳ್ತಾನೆ. ಅದಕ್ಕೆ ರಚನೆಗೆ ಎಲ್ಲಿ ಸಿಟ್ಟಿರುತ್ತೋ ಗೊತ್ತಿಲ್ಲ, ಅದನ್ನು ಕೇಳಿದ ತಕ್ಷಣ ಅವಳ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡುತ್ತೆ. ಪ್ರಶ್ನೆ ಮೂಡಿ ನೀವೇ ನನ್ನ ನಿಜವಾದ ಅಪ್ಪನ ಅಂತ ಅವನ ಕಾಲರ್ ಪಟ್ಟಿನ ಇಟ್ಕೊಂಡು ಎಳ್ದಾಡ್ತಾಳೆ. ರಚನೆಗೆ ಸಿಟ್ಟು ಬರುತ್ತೆ. ಇಷ್ಟು ದಿನ ಅಪ್ಪ ಅಂತ ನನ್ನ ಹತ್ರ ಯಾಕೆ ಹೇಳಿಲ್ಲ ನೀವು, ಯಾಕೆ ಮುಖಾಡ ಹಾಕೊಂಡು ಬದುಕ್ತಿದ್ರಿ ಅಂತ Rachana ಕೇಳ್ತಾಳೆ. Jeeva ಹೇಳ್ತಾನೆ, ರೀ ಹಂಗೆಲ್ಲ ಮಾಡಬೇಡಿ, ಅವ್ರು ನಿಮ್ಮಪ್ಪ, ನಿಮ್ಮ ಹೆತ್ತ ತಂದೆಗೆ ಮಾಡೋದು ಸರಿಯಲ್ಲ ಅಂತ ಹೇಳ್ತಾನೆ. ಅದೇ Jeeva Rachana ನೀವು ಯಾರು ಇದ್ರ ಮಧ್ಯೆ ಬರಬೇಡಿ ಅಂತ ಹೇಳ್ತಾಳೆ. ಆಗ ಯಾಕೆ ನೀವು ಮುಖಾಡ ಹಾಕೊಂಡು ಬದುಕ್ತಾಯಿದ್ರಿ, ಚಿಕ್ಕಪ್ಪನ ಮುಖಾಡ ಯಾಕೆ ಹಾಕ್ಕೊಂಡಿದ್ರಿ, ನನ್ನ ಮಗಳಂತ ಗೊತ್ತಿದ್ರು ಯಾಕೆ ನಾ ಈಗ ನಂಗೆ ಮೋಸ ಮಾಡಿದ್ರಿ ಅಂತ ಕೇಳ್ತಾಳೆ. ಅದಕ್ಕೆ Manohara ಹೇಳ್ತಾನೆ, ಇಲ್ಲ ನಾನು ಮೋಸ ಮಾಡಲಿಲ್ಲ ಅಮ್ಮ, ನನ್ನ ಪರಿಸ್ಥಿತಿ ಹಂಗಿತ್ತು, ಹಾಗಾಗಿ ವಜ್ರೇಶ್ವರಿಗೆ ನಾನು ನಿನ್ನ ದಾನವಾಗಿ ಕೊಡಬೇಕಾಗಿತ್ತು ಅಂತ ಹೇಳ್ತಾನೆ. ದಾನ? ಮಗಳನ್ನ ಯಾರು ದಾನ ಮಾಡ್ತಾರಾ? ನಿಮ್ಗೇನಾರು ಅಷ್ಟು ಗೊತ್ತಾಗಲ್ವಾ? ನನ್ನನ್ನು ದಾನ ಮಾಡೋಷ್ಟು ನೀವು ಇದಾಗ್ಬಿಟ್ರೆ ಅಲ್ಲ Jeeva, ನಿಮ್ಮ Krishna ನ ಏನಾರು ಬಂದು ಕತ್ತಿನ ಕುಯ್ದು ಅಂತ ಅಂತ ಅಂದಾಗ ನೀವು ಹಂಗೆ ಬಿಟ್ಕೊಟ್ಬಿಡ್ತೀರ Krishna ನ? ಈ ಅಪ್ಪ ನನ್ನ ಬಿಟ್ಕೊಟ್ಟಿದ್ರಲ್ಲಿ ಎಷ್ಟಿರಬೇಕು? ದಾನ ಅಂತೆ, ವಜ್ರೇಶ್ವರಿಗೆ ದಾನ ಮಾಡಿದ್ರಲ್ಲಿ ನಿಮ್ಗೇನು ಅಧಿಕಾರ ಇತ್ತು ನನ್ನ ದಾನ ಮಾಡೋಕ್ಕೆ? ಅಂಥ ಪರಿಸ್ಥಿತಿ ಏನಿತ್ತು ನಿಮ್ಮ ನನ್ನ ದಾನ ಮಾಡೋಕ್ಕೆ, ಏನಂಥದ್ದು ಹೇಳಿ ಅಂತ Rachana ಕೇಳ್ತಾಳೆ. ಆದರೆ ಅವರಪ್ಪ ಏನೂ ಉತ್ತರ ಕೊಡೋಕ್ಕಾಗ್ದಲೆ ಅಂತ ಇರ್ತಾನೆ. ನಾನು ಅಷ್ಟು ಕಷ್ಟಪಟ್ಟನಲ್ಲ ಏನಕ್ಕೆ ಅಂತ ಕೇಳಿದಾಗ ಅವ್ರ ಅಪ್ಪ ಹೇಳ್ತಾನೆ, ನಾನು ಮಾಡಿದ ಒಂದು ತಪ್ಪಿಂದ ವಜ್ರೇಶ್ವರಿಗೆ ನಾನು ಸಣ್ಣದಾಗಲೇಬೇಕಿತ್ತು, ನಿನ್ನ ಅವಳಿಗೆ ಒಪ್ಪಿಸ್ಲೇಬೇಕಿತ್ತು, ಹಾಗಾಗಿ ಅವರು ನಿನಗೆ ಅಮ್ಮನ ಪ್ರೀತಿ ಕೊಡ್ತಾಳೆ ಅಂತ ಅಂದ್ಕೊಂಡು ನಾನು ನಿನ್ನ ಅವ್ರಿಗೆ ಒಪ್ಪಿಸ್ದೆ ಅಂತಾನೆ. ಅಮ್ಮನ ಪ್ರೀತಿ, ನೀವು ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಟ್ಲ Vajreshwari, ನೀವು ಮಾಡಿದ ತಪ್ಪಿನ ಕರ್ಮ ನಾನು ಅನುಭವಿಸ್ಬೇಕಾಗಿತ್ತು. ನಾನು ಅಷ್ಟೊಂದು ಹಾಸ್ಕೊಂಡು ಇದ್ದಾಗ ನೀವು ಒಂದು ಸಲನಾದ್ರು ಬಂದು ನನ್ನ ಮಗಳನ್ನ ಯಾಕೆ ಹಸ್ಕೊಂಡಿದ್ದೀರಾ, ಅವಳಿಗೆ ಊಟ ಕೊಡಿ ಅಂತ ಒಂದು ಸಲನಾದ್ರು ಕೇಳಿದ್ರ? ನನ್ನ ಕತ್ತೆ ದುಡಿಯೋಂಗೆ ಫಿಲಮಲ್ಲಿ ದುಡಿಸ್ಕೋತಾ ಇದ್ರಲ್ಲ, ಅವಾಗ ಬಂದು ನನ್ನ ಮಗಳಿಗೆ ಯಾಕೆ ಹಿಂಗೆ ಕಷ್ಟ ಕೊಡ್ತಿದ್ದೀರಾ ಅಂತ ಯಾವಾಗಾರು ಬಂದು Vajreshwari ಹತ್ರ ಮಾತಾಡಿದ್ದೀರಾ?
ಇಷ್ಟೆಲ್ಲ ಮಾಡದೆ ಹೋದ ನೀನು ಒಂದು ಅಪ್ಪನ, ನಿಂಗೆ ಅಪ್ಪ ಆಗೋಂಥ ಯೋಗ್ಯತೆಯೇ ಇಲ್ಲ, ನೀನು ಅಪ್ಪ ಅಂತ ಕರ್ಸ್ಕೊಳ್ಳೋಕ್ಕೂ ನಿಂಗೆ ಆಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ Jeeva ಬಂದು ಸಮಾಧಾನ ಮಾಡ್ತಾನೆ Rachana. Rachana ದಯವಿಟ್ಟು ಅವರ ನಿಮ್ಮಪ್ಪ ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಹೇಳ್ತಾನೆ. ಆಗ Rachana ಹೇಳ್ತಾಳೆ, ನಾನು ಚಿಕ್ಕ ವಯಸ್ಸಲ್ಲಿ ಯಾರು ಓಡಾಡಿದ್ರೆ ಮಾಡಿದ್ರೆ ಮಕ್ಕಳು ಅಪ್ಪನ ಕೈ ಇಟ್ಕೊಂಡು ಓಡಾಡಿದ್ರೆ ಆಗ ನನ್ನಪ್ಪನ ಹಿಂಗೆ ನನಗೆ ಮಾಡ್ತಿದ್ರಲ್ವ, ನನ್ನಪ್ಪ ನನಗೆ ಹಿಂಗೆ ನೋಡ್ಕೋತಿದ್ರಲ್ವ ಅಂತ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವರು ಲಾಯಕ್ಕಾದ ಅಪ್ಪ ಅಲ್ಲ, ಇವ್ರಿಗೆ ಮಗಳ ಮೇಲಿರೋ ಪ್ರೀತಿ ಯಾವುದೂ ಇರಲಿಲ್ಲ. ಮಗಳನ್ನ ಹೆಂಗಾರು ದುಡಿಸ್ಕೊಳ್ಳಿ, ಹೆಂಗಾರು ಕಷ್ಟ ಕೊಡಲಿ, ಹೆಂಗಾರ ಹಸ್ಕೊಂಡಿರಲಿ ಅನ್ನೋಂಥ ಬಿಟ್ರಲ್ಲ, ಇವ್ರು ನಿಜವಾದ ಅಪ್ಪನ. ಇವ್ರಿಗೆ ಮಗಳ ಮೇಲೆ ಪ್ರೀತಿ ಆಗಲಿ ಒಂಚೂರು ಕಾಳಜಿ ಕೂಡ ಇರಲಿಲ್ಲ. ಇವ್ರನ್ನ ನನ್ನ ಅಪ್ಪ ಅಂತ ಹೆಂಗೆ ಒಪ್ಕೊಳ್ಳೋದಕ್ಕಾಗತ್ತೆ, ಸಾಧ್ಯನೇ ಇಲ್ಲ ಅಂತ Rachana ಹೇಳ್ತಾಳೆ. Rachana ಹೇಳ್ಬೇಕಾದ್ರೆ ಅವರಪ್ಪನ ಕೇಳ್ತಾಳೆ, ಎಂಥ ಪರಿಸ್ಥಿತಿ ಇತ್ತು ನಿಮಗೆ ನನ್ನನ್ನು ಅವರು ಕೊಡುವಂಥದ್ದು, ಇದನ್ನು ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿಲ್ಲ, ನೀವು ಅಪ್ಪ ಆಗೋದಕ್ಕೆ ಯೋಗ್ಯತೆಯೇ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ Manohar ಹೇಳ್ತಾನೆ, ದಯವಿಟ್ಟು ಹಂಗೆ ಹೇಳ್ಬೇಡ ಅಮ್ಮ, ಹೇಳ್ಬೇಡ, ನಾನೇನಂತ ಅಂತ ಕ್ರೂರಿ ಅಪ್ಪ ನಾನಲ್ಲ, ನಾನು ನಿಂಗೋಸ್ಕರ ಅಂತ ಹೇಳೋಕ್ಕೆ ಅಂತ ಬರ್ತಾನೆ ಅಷ್ಟೆಲ್ಲ Rachana ನನಗೇನು ಹೇಳ್ಬೇಡಿ, ನನಗಿನ್ನೇನು ಕೇಳೋ ಅಂತ ನನಗೆ ಮಾತಿಲ್ಲ, ನೀವು ತವ್ರ ಮನೆ ಉಡುಗೊರೆ ಅಂತ ನಂಗೆ ಕೊಟ್ಟಿದ್ದೀರಲ್ಲ, ನಂಗೆ ಅದು ಯಾವುದು ನಿಮ್ಮ ತವ್ರ ಮನೆ ಉಡುಗೊರೆ ಬೇಡ, ನಿಮ್ಮ ಪ್ರೀತಿನೇ ಇಲ್ಲದೆ ಹೋದ್ಮೇಲೆ ನನ್ನ ಮಗಳನ್ನು ನೋಡ್ಕೊಳಕ್ಕಾಗದೆ ಹೋದ್ಮೇಲೆ ನೀನೆಂಥ ಅಪ್ಪ, ನೀನೆಂಥ ಅವನಿರಬೇಕು, ನನಗೆ ನಿಮ್ಮ ಮೇಲೆ ಯಾವ ಮಮಕಾರನೂ ಇಲ್ಲ, ಯಾವ ಪ್ರೀತಿನೂ ಇಲ್ಲ ಅಂತ Rachana ಬಾಯಿಗೆ ಬಂದಾಗ ಅವ್ರ ಅಪ್ಪಂಗೆ ಬೈತಾನೆ. ಹಾಗೆ ಬೈಬೇಕಾದ್ರೆ Jeeva ಹೇಳ್ತಾನೆ, Rachana ಅವ್ರು ಎಷ್ಟೇ ಆದರೂ ನಿಮ್ಮಪ್ಪ, ನೀವು ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು ಅಂತ ಹೇಳಿದಾಗ, ಇವ್ರಿಗೆ ಮರ್ಯಾದೆ ಕೊಡಬೇಕಾ, ಯಾಕೆ ಕೊಡಬೇಕು, ಒಬ್ಬ ಮಗಳನ್ನ ದಾನವಾಗಿ ಕೊಟ್ಟವ್ರು ಇವ್ರಿಗೆ ಯಾವ ಮರ್ಯಾದೆನೂ ಇಲ್ಲ, ಏನೂ ಇಲ್ಲ, ಅವ್ರು ಕೊಟ್ಟಿದ್ದು ಯಾವ ತವ್ರ ಮನೆ ಉಡುಗೊರೆನೂ ನಂಗೆ ಬೇಡ ಅಂತ ಅವಳು ಉಟ್ಕೊಂಡಿದ್ದು ಹೂವನ್ನು ಕಿತ್ತು ತಲೆಯಿಂದ ಕಿತ್ತಿ ಅವ್ರ ಅಪ್ಪನ ಮೇಲೆ ಎಸ್ದು ಬಿಡ್ತಾಳೆ. ಹಾಗೆ ಎಸ್ದಾಗ, ಬೇಡ ಬೇಡಮ್ಮ Rachana, ಎಸಿಬೇಡ, ನಾನು ಪ್ರೀತಿಯಿಂದ ಕೊಟ್ಟಿರೋದನ್ನು ಎಸಿಬೇಡಮ್ಮ ಅಂತ ಹೇಳ್ತಾನೆ. ಅದೇ Rachana ಕೇಳ್ದಾಳೆ, ಬಳೆ ತೊಡ್ಸಿದ್ದನ್ನು ಬಳೆನೂ ತೆಗೆದು ಅವನ ಮುಖದ ಮೇಲೆ ಎಸ್ದು ಬಿಡ್ತಾಳೆ, ಕಳೆಗೆ ಹೊಡೆದಾಕ್ಬಿಡ್ತಾಳೆ. ಅದನ್ನು Manohara, ಬೇಡಮ್ಮ ನಾನು ಆಲ್ರೆಡಿ ಅರ್ಧ ಸತ್ತೋಗಿದ್ದೀನಿ, ನೀನು ಹಿಂಗೆಲ್ಲ ಮಾಡಿ ಇನ್ನರ್ಧ ಸಾಯಿಸ್ಬೇಡ Rachana ಅಂತ ಕೇಳ್ಕೊತಾನೆ. ಅದೇ Rachana, ನೀವು ಅರ್ಧ ಸತ್ತಿದ್ದೀರಾ, ನೀವು ನನ್ನನ್ನು ಬದುಕಿ ನನ್ನನ್ನು ಸಾಯಿಸಿದ್ದೀರಾ, ನಿನ್ನ ಮೇಲೆ ನನಗೆ ಯಾವ ಪ್ರೀತಿನೂ ಬೇಕಿಲ್ಲ, ನಾನು ನಿನ್ನ ಮೇಲೆ ಯಾವ ಅಪ್ಪನ ಪ್ರೀತಿನೂ ನಂಗೆ ಬೇಕಿಲ್ಲ. ಆ ಕಡೆ ಅಮ್ಮ ಅನ್ನೋಂಥವಳು ಮೋಸ ಮಾಡಿದ್ಲು, ಈ ಕಡೆ ಅಪ್ಪ ಇದ್ರೂ ಅಪ್ಪನ ಪ್ರೀತಿ ಸಿದ್ದಲೇ ನಾನು ಮೋಸ ಹೋದೆ ಅಂತ Rachana ಹೇಳ್ತಾಳೆ. ದಯವಿಟ್ಟು ನಂಗೆ ಕ್ಷಮಿಸ್ಬಿಡಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ ಅಂತ Rachana ಕಾಲಿಟ್ಕೋತಾನೆ ಅವರಪ್ಪ. ಆದರೆ Rachana ಮುಲಾಜೆ ಇಲ್ದಲೆ ಹೋಗಿ ಆ ಕಡೆ ಅಂತ ಅಂದ್ಬಿಟ್ಟು ಅವರಪ್ಪನ ತಳ್ಳಿಬಿಡ್ತಾಳೆ. Rachana ಹತ್ರ ಬಂದು ಅವರಪ್ಪ ಹೇಳ್ತಾನೆ, ಇವತ್ತು ಆಗಿದ್ದು ನಿಂಗೆ ವಿಷಯ ಗೊತ್ತಾಗಬೇಕಿದ್ದು ಗೊತ್ತಾಗಿದೆ, ಇನ್ನು ಮುಂದೆ ನಾನಿರೋ ರೀತಿಯೇ ಬೇರೆ, ನಾನು ಇವತ್ತು ನಿನಗೆ ಮಾತು ಕೊಡ್ತೀನಿ, ನೀನು ಯಾವತ್ತೂ ನಾನು ನಿನ್ನ ಕಣ್ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ಬದುಕಿದ್ದು ಏನು ಪ್ರಯೋಜನ ಇಲ್ಲ ಅಂತ ಅಂದ್ಕೊಳ್ಳೋದಲ್ಲ, ಇನ್ಮೇಲೆ ನಾನು ಬದುಕು ತೋರಿಸ್ತೀನಿ, ನಿಂಗೆ ಏನು ಮಾಡಬೇಕು ಅದು ನಾನು ಮಾಡ್ತೀನಿ ಅಂತ ಕೈ ಮುಗಿದು ಕೇಳ್ಕೊತಾನೆ. ಆಗ Rachana ಅವ್ನ ಮುಖ ನೋಡೋಕ್ಕಾಗ್ದಲೆ ಜೀವನ ಹೋಗಿ ತಪ್ಕೊಂಡು ಅಳ್ತಾ ಇರ್ತಾಳೆ. ದಯವಿಟ್ಟು ನನ್ನ ಕಣ್ಮುಂದೆ ನಿಂತ್ಕೊಬೇಡಿ, ನನ್ನ ಕಣ್ಮುಂದೆ ನಿಂತ್ಕೊಂಡೆ ನನ್ನ ಕೋಪ ಇನ್ನೂ ಜಾಸ್ತಿ ಆಗುತ್ತೆ, ದಯವಿಟ್ಟು ಇಲ್ಲಿಂದ ಹೊಟ್ಟೋಗಿ ಅಂತ ಅವ್ರ ಅಪ್ಪಂಗೆ ಖಡಾಖಂಡಿತವಾಗಿ ಹೇಳ್ಬಿಡ್ತಾಳೆ. Manohara ಅಲ್ಲಿಂದ ನನ್ನ ಮಗಳೇ ನನಗೆ ಹಿಂಗೆಲ್ಲ ಅಂದ್ಬಿಟ್ಲಲ್ಲ ಅನ್ನೋ ಬೇಜಾರಲ್ಲಿ ಅಲ್ಲಿಂದ ಹೊರಡೋದಕ್ಕೆ ಶುರು ಆಯ್ತಾನೆ. ಮನೋಹರಂಗೆ ಇದೆಲ್ಲ ಆಗುತ್ತೆ ಅನ್ನೋದು ಒಂಚೂರು ಪರಿವೇ ಇರೋದಿಲ್ಲ, ಆದರೆ ಅವನು ತುಂಬ ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಇಲ್ಲಿ ರಚನಂಗೆ ತುಂಬ ಬೇಜಾರಾಗಿರೋದಕ್ಕೆ ಜೀವನ ತಪ್ಕೊಂಡು ಅಳ್ತಾ ಇರ್ತಾಳೆ. ಮನೋಹರನ ಏನು ಮಾಡಬೇಕಂತ ಗೊತ್ತಾಗ್ದಲ್ಲ ಅಲ್ಲಿಂದ ಹೊರಟ್ಬಿಡ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಕಾದು ನೋಡೋಣ.